ತಿದ್ದುಪಡಿ ಮಾಡಿರುವ ಕಾರ್ಮಿಕ ನೀತಿಗಳನ್ನು ರದ್ದುಪಡಿಸಬೇಕು. ನಗರದ ತಾಲೂಕು ಕಚೇರಿ ಮುಂದೆ ಎಐಯುಟಿಸಿ ಇಂದ ಪ್ರತಿಭಟನೆ ಮಾಡಿದ್ರು. ಈ ವೇಳೆ ಕಾರ್ಮಿಕ ಸಂಘಟನೆಗಳ ಜಿಲ್ಲಾ ಮುಖಂಡ ಟಿ ತಿಪ್ಪೇಸ್ವಾಮಿ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ನಿಗದಿ ಮಾಡಬೇಕು. ತಿದ್ದುಪಡಿ ಮಾಡಿರುವ ಕಾರ್ಮಿಕ ನೀತಿಯನ್ನ ರದ್ದುಪಡಿಸಬೇಕು. ಪ್ರಾಥಮಿಕ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಶಾಲೆ ತೆರೆಯುವುದರಿಂದ ನೂರಾರು ಕಾರ್ಯಕರ್ತರು ಬೀದಿ ಪಾಲಾಗುತ್ತಾರೆ. ಇದನ್ನ ನಿಲ್ಲಿಸಬೇಕು ಎಂದರು.
ನಾವು ಮುಂದಿನ ದಿನದಲ್ಲಿ ಅಂಗನವಾಡಿ ನೌಕರರ ಸಂಘಟನೆಯಿಂದ ಅನಿರ್ದಿಷ್ಟ ಕಾಲವಾದಂಥ ಹೋರಾಟವನ್ನು ಮಾಡ್ತೀವಿ. ಅದಕ್ಕೆ ತಾವೇ ಜವಾಬ್ದಾರಿ ಆಗಬೇಕು. ಇವತ್ತು ಸರ್ಕಾರ ಕೊಟ್ಟಂಥ ಆಶ್ವಾಸನೆ ಎಲ್ಲೋಯ್ತಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಇವತ್ತು ಬಡವರಿಗಾಗಿ ಒಂದು BPL ಕಾರ್ಡನ್ನು ಈ ಹಿಂದೆ ಕೊಟ್ಟಿದ್ದರು. ಈಗ ಏನು ಇವತ್ತು ಐದು ಒಂದು ಇದು ಕೊಟ್ಟಿದ್ದಾರೋ ಒಂದು ಗ್ಯಾರಂಟಿಗಳನ್ನು, ಆ ಗ್ಯಾರಂಟಿ ನೆಪದಲ್ಲಿ ಇವತ್ತು ಕೆಲವಾರು BPL ಕಾರ್ಡ್ಗಳನ್ನು ಕಡಿತ ಮಾಡೋದಕ್ಕೆ ಇವತ್ತು ಹೊರಟಿದ್ದಾರೆ. ಅದು ಏನಂದರೆ, RCC ಮನೆ ಇರಬಾರ್ದಂತೆ, ಮತ್ತು ಬೈಕ್ಗಳಿರಬಾರ್ದಂತೆ, ಟಿವಿಗಳಿರಬಾರ್ದಂತೆ. ಅವ್ರು ಇದ್ದಾರೆ ಅಂತಾರಲ್ಲ ದೊಡ್ಡ ಶ್ರೀಮಂತರಂತೆ. ಅವರು ತನಿಖೆ ನಡೆಸಬೇಕು. ಅವ್ರಿಗೆ ಜಮೀನು ಎಷ್ಟಿದೆ, ಅವರಿಗೆ 10 ಎಕರೆ ಮೇಲ್ಪಟ್ಟ ಜಮೀನು ಇದೆಯೇ, ಅವರು ಶ್ರೀಮಂತ ವರ್ಗಕ್ಕೆ ಸೇರ್ತಾರೆ ಅಲ್ವೇ ಅನ್ನೋದು ಯೋಚನೆ ಮಾಡಿ ಇವತ್ತು BPL card ಬಗ್ಗೆ ಅವರು ಚಿಂತನೆ ಮಾಡಬೇಕು. ಯಾವುದು ಬಡವರಿಗೆ BPL card ತೆಗೆಯೋದು ಮುಂದಾಗಬಾರ್ದಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು.